ಪ್ರಮುಖ ನದಿಗಳು ಮತ್ತು ಉಗಮ ಸ್ಥಾನಗಳು. ಭೀಮಾ ಮಹಾರಾಷ್ಟ್ರದ ಭೀಮಾಶಂಕರ್. ಕೃಷ್ಣ ಇದು ಕೂಡ ಮಹಾರಾಷ್ಟ್ರದ ಮಹಾಬಲೇಶ್ವರ್. ದೋಣಿ ಮಹಾರಾಷ್ಟ್ರದ ಜತ್ ಎಂಬ ಪ್ರದೇಶದಲ್ಲಿ ಉಗಮವಾಗುತ್ತೆ. ಮಲಪ್ರಭಾ ಇದು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಕಣಕುಂಬಿ ಎಂಬ ಸ್ಥಳದಲ್ಲಿ ಉಗಮವಾಗುತ್ತೆ. ಘಟಪ್ರಭಾ ಬೆಳಗಾವಿಯ ರಾಮಘಟ್ಟ. ಮಾಂಜ್ರಾ ಮಹಾರಾಷ್ಟ್ರದ ಬಾಲ್ಘಾಟ್. ತುಂಗಭದ್ರಾ ಚಿಕ್ಕಮಗಳೂರು ಜಿಲ್ಲೆಯ ಸಂಶೆ. ಕಾವೇರಿ ಕೊಡಗಿನ ತಲಕಾವೇರಿ. ವೇದಾವತಿ ಬಾಬಾ ಬುಡನ್ಗಿರಿ ಚಿಕ್ಕಮಗಳೂರು. ಹೇಮಾವತಿ ನದಿ ಚಿಕ್ಕಮಗಳೂರು ಜಿಲ್ಲೆಯ ಜಾವಳಿ ಎಂಬ ಪ್ರದೇಶ. ಕಪಿಲ ಇದು ಕೇರಳದ ವಯನಾಡಿನಲ್ಲಿ ಉಗಮವಾಗುತ್ತೆ. ವರದಾ ಮೂಲ ಅಂದರೆ ಶಿವಮೊಗ್ಗ ಜಿಲ್ಲೆಯ ವರದಾ ಮೂಲದಿಂದ ಉಗಮವಾಗುತ್ತೆ. ಕಾಳಿ ನದಿ ಉತ್ತರ ಕನ್ನಡದ ಸೂಫಾ ಎಂಬ ಸ್ಥಳದಿಂದ ಉಗಮವಾಗುತ್ತೆ. ಲಕ್ಷ್ಮಣತೀರ್ಥ ನದಿ ಕೊಡಗು ಜಿಲ್ಲೆಯ ಮುನಿಕಾಡು. ಅರ್ಕಾವತಿ ನದಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿದುರ್ಗದಿಂದ ಉಗಮವಾಗುತ್ತೆ. ಶಿಂಷಾ ನದಿ ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗದಿಂದ ಉಗಮವಾಗುತ್ತೆ. ಶರಾವತಿ ನದಿ ಶಿವಮೊಗ್ಗದ ಅಂಬುತೀರ್ಥ ಎಂಬಲ್ಲಿ ಉಗಮವಾಗುತ್ತೆ. ಅಘನಾಶಿನಿ ನದಿಯ ಉಗಮಸ್ಥಾನ ಉತ್ತರ ಕನ್ನಡ ಜಿಲ್ಲೆಯ ಶಂಕರಹೊಂಡ. ಪಾಲಾರ್ ನದಿಯ ಒಂದು ಉಗಮಸ್ಥಾನ ಕೋಲಾರ ಜಿಲ್ಲೆಯ ಗೌತಮಗುಡ್ಡ. ಕುಮುದ್ವತಿ ನದಿ ಶಿವಮೊಗ್ಗ ಜಿಲ್ಲೆಯ ಹುಂಚ ಎಂಬ ಸ್ಥಳದಿಂದ ಉಗಮವಾಗುತ್ತೆ. ನೇತ್ರಾವತಿ ನದಿಯ ಉಗಮಸ್ಥಾನ ಚಿಕ್ಕಮಗಳೂರು ಜಿಲ್ಲೆಯ ಸಂಸೆ. ನುಗು ನದಿಯ ಒಂದು ಉಗಮಸ್ಥಾನ ಕೇರಳದ ನೆಲ್ಲಂಬೂರು. ಹಗರಿ ನದಿ ಚಿಕ್ಕಮಗಳೂರು ಜಿಲ್ಲೆಯ ಮುಳ್ಳಯ್ಯನಗಿರಿಯಿಂದ ಉಗಮವಾಗುತ್ತೆ. ಕೊನೆಯದಾಗಿ ವರಾಹಿ ನದಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಉಗಮವಾಗುತ್ತೆ. ಇವು ಮುಂಬರುವಂತಹ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಶೇಷವಾದ ಒಂದು ಮಾಹಿತಿಯಾಗಿದೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಂದನೆಗಳು.